ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಜನಸ್ನೇಹಿ AGK YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೃಹಲಕ್ಷ್ಮಿ ಸ್ಟೇಟಸ್ ಚೆಕ್ ಮಾಡಿದ್ರಾ? ನಿಮ್ಮ ಗೃಹಲಕ್ಷ್ಮಿ ಸ್ಟೇಟಸ್ ಪೆಂಡಿಂಗ್ ಅಂತ ಬರ್ತಾ ಇದೆಯಾ? eKYC ಮಾಡಿಸಿದರೆ ಡಾಟಾ not found ಅಂತ ತೋರಿಸ್ತಿದ್ದೀನಾ? ಹಾಗಿದ್ರೆ ಚಿಂತನೆ ಬೇಡ ಫ್ರೆಂಡ್ಸ್, ಯಾಕೆಂದರೆ ನಿಮಗೆ ಒಂದು ಗುಡ್ ನ್ಯೂಸ್ ಇದೆ. ಅದೇನಪ್ಪ ಗುಡ್ ನ್ಯೂಸ್ ಅಂತೀರಾ? ಆ ಗುಡ್ ನ್ಯೂಸ್ ಏನಂತ ತಿಳ್ಕೊಬೇಕಂದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಫ್ರೆಂಡ್ಸ್, ಇವಾಗ ಗೃಹಲಕ್ಷ್ಮಿ ಮೊದಲನೇ ಕಂತಿನ ಹಣ ಬಿಡುಗಡೆಯಾಗಿದೆ. ತುಂಬ ಜನ ಮೊದಲನೇ ಕಂತಿನ ಹಣವನ್ನು ತಗೊಂಡಿದ್ದು ಆಯಿತು, ಬಳಸಿದ್ದು ಆಯಿತು, ಸೇವ್ ಮಾಡಿದ್ದು ಆಯಿತು. ಇನ್ನೊಂದು ಗುಡ್ ನ್ಯೂಸ್ ಏನಪ್ಪ ಅವರಿಗೆ ಅಂದರೆ, ಇನ್ನೊಂದು 3 to 4 ಡೇಸಲ್ಲಿ ಎರಡನೇ ಕಂತಿನ ಹಣ ಕೂಡ ಬಿಡುಗಡೆಯಾಗುತ್ತೆ. ಇದೇನು ಈಗ ಪೆಂಡಿಂಗ್ ಇರೋರಿಗೆ ಗುಡ್ ನ್ಯೂಸ್ ಅಂತ ಹೇಳಿ ಈಗ ಬಂದಿರೋರಿಗೆ ಹೇಳ್ತಿದ್ದೀರಾ ಅಂತೀರಾ? ಇಲ್ಲ, ಮೊದಲನೇ ಕಂತಿನ ಹಣವನ್ನು ತಗೊಂಡವರು ಈಗ ಎರಡನೇ ಕಂತಿನ ಹಣಕ್ಕಾಗಿ ವೇಟ್ ಮಾಡಿ. ಇನ್ನೊಂದು 4 to 5 ಡೇಸಲ್ಲಿ ನಿಮಗೆ ಆ ಹಣ ಕೂಡ ಬಂದು ತಲುಪುತ್ತೆ. ನೆಕ್ಸ್ಟ್, ಇವಾಗ ಮೇನ್ ಪೆಂಡಿಂಗ್ ಅಂತ ಇರೋರು ಇದ್ದಾರಲ್ವಾ, ನಿಮಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅದೇನು ಅಂತೀರಾ? ಓಕೆ, ಈಗ eKYC ಅನ್ನೋ ಹೊಸ ಅಪ್ಲಿಕೇಶನನ್ನು ಗೌರ್ಮೆಂಟ್ನವರು ಬಿಡುಗಡೆ ಮಾಡಿದ್ದಾರೆ. ನೀವು ಮಾಡಬೇಕಾಗಿರೋದು ಇಷ್ಟೇ ಫ್ರೆಂಡ್ಸ್, ನಿಮ್ಮ ರೇಷನ್ ಕಾರ್ಡನ್ನು ತಗೊಂಡೋಗಿ ನಿಮ್ಮ ಈಗ ಗ್ರಾಮವನ್ನು ಕೇಂದ್ರಗಳಿರ್ತವಲ್ಲ, ಗ್ರಾಮವನ್ನು, ಕರ್ನಾಟಕವನ್ನು, ಈ ಥರ ಇಂತಹ ಕೇಂದ್ರಗಳಿಗೆ ಹೋಗಿ ಅಲ್ಲಿ ನೀವು eKYCಯನ್ನು ಮಾಡಿಸ್ಬೇಕು. ನಿಮ್ಮ ರೇಷನ್ ಕಾರ್ಡನ್ನು ಕಾರ್ಡ್ ನಂಬರ್ ಮೂಲಕ ಅವ್ರೇನು ಮಾಡ್ತಾರೆ, eKYCಯನ್ನು ಮಾಡ್ತಾರೆ. ಆ eKYC ಮಾಡಿಸೋ ನೀವು ಹೇಳ್ತೀರಾ, ನಾವು eKYC ಮಾಡ್ಸೋಕೆ ಹೋಗಿದ್ವಿ ಮೇಡಮ್, ಆದರೆ ಏನು ಮಾಡಬೇಕು, ಅಲ್ಲಿ ನೀವು ನಮೂದಿಸಿದ ಪಡಿತರ ಚೀಟಿ ಸಂಖ್ಯೆ ತಪ್ಪಾಗಿದೆ ಅಂತ ತೋರಿಸ್ತಾ ಇದೆ, ಈ ಥರ ಬರ್ತಾ ಇದೆ, ನಾವೇನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಯೋಚನೆ ಮಾಡ್ತಿದ್ದೀರ ಅಲ್ವಾ? ಓಕೆ, ಚಿಂತೆ ಮಾಡಬೇಡಿ, ನಿಮಗೆ ಗುಡ್ ನ್ಯೂಸ್ ಅಂತಲೂ ಹೇಳ್ಬೋದು. ಅದರಲ್ಲೂ ಆಗಸ್ಟ್ 15ಕ್ಕಿಂತ ಮುಂಚೆ, ಅಂದರೆ ಸ್ವತಂತ್ರ ದಿನಾಚರಣೆ ಆಯ್ತಲ್ವಾ, ಅದಕ್ಕಿಂತ ಮುಂಚೆ ನೀವೇನಾದರೂ ಅಪ್ಲೈ ಮಾಡಿದ್ದೇ ಆದಲ್ಲಿ ನಿಮಗೆ ಇದು ಗುಡ್ ನ್ಯೂಸೇ. ಯಾಕೆಂದರೆ ಆಗಸ್ಟ್ 15ಕ್ಕಿಂತ ಮುಂಚೆ ಯಾರೆಲ್ಲ ಅಪ್ಲೈ ಮಾಡಿದ್ದೀರೋ ಅವ್ರದ್ದೆಲ್ಲ ಯಾರಿಗೆಲ್ಲ ಪೆಂಡಿಂಗ್ ಅಂತ ಇದೆಯೋ ಅವ್ರದ್ದೆಲ್ಲ ರೇಷನ್ ಕಾರ್ಡ್ ನಂಬರನ್ನು ಈಗ ಸರ್ವರ್ಗೆ ಆ್ಯಡ್ ಮಾಡ್ತಾ ಇದ್ದಾರೆ, ಅಂದರೆ eKYC ಸರ್ವರ್ಗೆ ಆ್ಯಡ್ ಮಾಡ್ತಾ ಇದ್ದಾರೆ. ನಾಳೆಯಿಂದ ನೀವೇನು ಮಾಡಬೇಕು, ನಿಮ್ಮ ಹತ್ತಿರದ ಜನಸೇವಾ ಕೇಂದ್ರಗಳಿಗೆ ಹೋಗಿ eKYCಯನ್ನು ಮಾಡಿಸ್ಬೇಕು. ಅದಾದಮೇಲೆ ನಿಮ್ಮದು ಸ್ಟೇಟಸ್ ಇವಾಗ ಪೆಂಡಿಂಗ್ ಅಂತ ಏನಿದೆಯಲ್ಲ ಅದೇನಾಗುತ್ತೆ, ಪುಷ್ ಟು DBT ಆಗುತ್ತೆ. ನೆಕ್ಸ್ಟ್ ನಿಮಗೂ ಕೂಡ ಅಮೌಂಟ್ ಬಂದೇ ಬರುತ್ತೆ.
ಈಗ ನೀವು ಮಾಡಬೇಕಾಗಿರೋದು ಇಷ್ಟೇ ಫ್ರೆಂಡ್ಸ್, ನಿಮ್ಮ ರೇಷನ್ ಕಾರ್ಡನ್ನು ತೊಗೊಂಡೋಗಿ ನಿಮ್ಮ ಈಗ ಗ್ರಾಮ ಒನ್ ಕೇಂದ್ರಗಳಿದ್ದಾವಲ್ಲ ಅಲ್ಲಿಗೆ ಹೋಗಿ ನಿಮ್ಮ ರೇಷನ್ ಕಾರ್ಡನ್ನು ನಂಬರ್ ಹೇಳಿ, ಅವರು eKYCಯನ್ನು ಮಾಡ್ತಾರೆ. ನೆಕ್ಸ್ಟು ನಿಮ್ಮದು ಕೂಡ ಸ್ಟೇಟಸ್ ಪುಷ್ ಟು DBT ಆಗುತ್ತೆ. ಇಷ್ಟು ದಿನ ಅದೇನು ಬರ್ತಾಯಿತ್ತು, ನಿಮ್ಮ ರೇಷನ್ ಕಾರ್ಡ್ ನಂಬರ್ ಹಾಕಿದ ತಕ್ಷಣ ಏನಂತ ತೋರಿಸ್ತಾ ಇತ್ತು? ಇಲ್ಲ, ಇದು ನೀವು ನಮೂದಿಸಿರುವ ಪಡಿತರ ಚೀಟಿಯ ಸಂಖ್ಯೆ ತಪ್ಪಾಗಿದೆ ಅಂತ ತೋರಿಸ್ತಿತ್ತಲ್ವಾ? ಬಟ್ ಇನ್ಮೇಲೆ ಹಾಗೆ ತೋರಿಸಲ್ಲ, ಯಾಕಂದರೆ ಇವಾಗ ಸರ್ವರ್ಗೆ ಆ್ಯಡ್ ಮಾಡಿದ್ದಾರೆ. ಇವಾಗ ಏನಾಗುತ್ತೆ ತೋರಿಸುತ್ತೆ ಅಂದರೆ ನಿಮ್ಮ ಪಡಿತರ ಚೀಟಿ ಏನಾಗುತ್ತೆ, ಓಪನ್ ಆಗುತ್ತೆ. ನೆಕ್ಸ್ಟ್ ನಿಮ್ಮದು eKYC ಆಗುತ್ತೆ. eKYC ಆಗಿ ನೆಕ್ಸ್ಟು ನಿಮಗೆ ಖಂಡಿತವಾಗ್ಲೂ ಪುಷ್ ಟು DBT, DBTಯಿಂದ ನಿಮಗೆ ಅಮೌಂಟ್ ಬಂದೇ ಬರುತ್ತೆ ಫ್ರೆಂಡ್ಸ್. ಇದೊಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು ಅಲ್ವಾ? ಹಾಗಾದರೆ ತಡ ಮಾಡಬೇಡಿ, ನಾಳೆನೇ ನಿಮ್ಮ ಜನ ಸಂಪರ್ಕ ಕೇಂದ್ರಗಳಿದಾವಲ್ಲ ಗ್ರಾಮವನ್ನು ಅಂಥ ಕೇಂದ್ರಗಳಿಗೆ ಹೋಗಿ ಭೇಟಿ ಕೊಡಿ, ನಿಮ್ಮ KYCಯನ್ನು ಮಾಡಿಸಿ ನೀವು ಬೇಗ ಬೇಗ 2000 ರೂಪಾಯಿ ಹಣವನ್ನು ತೆಗೆದುಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು ಫ್ರೆಂಡ್ಸ್.